ಮೈಸೂರಿನ ಉದಯಗಿರಿ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಮಂದಿ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಸಿಸಿಟಿವಿ ದೃಶ್ಯ ವಿಡಿಯೋ ರೆಕಾರ್ಡ್ ಮಾಹಿತಿಯನ್ನ ಆಧರಿಸಿ ಅರೆಸ್ಟ್ ಮಾಡಿದ್ದಾರೆ ಮತ್ತಷ್ಟು ಆರೋಪಿಗಳ ಗುರುತು ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ ಸಿಸಿಟಿವಿ ದೃಶ್ಯದ ವಿಡಿಯೋವನ್ನ ಆಧರಿಸಿ ಈಗ ಎಂಟು ಮಂದಿಯನ್ನ ಬಂಧಿಸಿದ್ದಾರೆ ಮತ್ತಷ್ಟು ಆರೋಪಿಗಳ ಗುರುತ ಮಾಡೋದಕ್ಕೆ ಗುರುತು ಪತ್ತೆಯನ್ನು ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ ಮೈಸೂರಿನ ಸಿಸಿ ಬಿ ಪೊಲೀಸರಿಂದ ಆರೋಪಿಗಳನ್ನು ಬಂಧಿಸಲಾಗಿದೆ ಸಂಜೆ ವೇಳೆಗೆ ಮತ್ತಷ್ಟು ಆರೋಪಿಗಳನ್ನು ಬಂಧಿಸುವಂತಹ ಸಾಧ್ಯತೆ ಇದೆ ಈಗ ಬಂಧಿತರಲ್ಲಿ ಸುಹೇಲ್ ಅಲಿಯಾ ಸೈಯದ್ ಸುಹೇಲ್ ಬಿನ್ ಸೈಯದ್ ಶಾಂತಿನಗರದವನು ಏನು ರಹಿಲ್ ಪಾಷಾ ಸನ್ ಆಫ್ ಖಲೀಲ್ ಶಾಂತಿನಗರ ಹಾಗೆ ಸೈಯದ್ ಸಾದಿಕ್ ಬಿನ್ ನವೀದ್ ಗೌಸಿಯಾ ಹಾಗೆ ಅಯಾನ್ ಬಿನ್ ಜಬೀವುಲ್ಲಾ ಶಾಂತಿನಗರ ಏಜಾಜ್ ಬಿನ್ ಅಬ್ದುಲ್ ವಾಜಿದ್ ಸತ್ಯನಗರ ಸಾದಿಕ್ ಪಾಷಾ ಅಲಿಯಾಸ್ ಸಾದಿಕ್ ಬಿನ್ ಖಾಲಿದ್ ಪಾಷಾ ರಾಜೀವ್ ನಗರ ಏನು ಅರ್ಬಾಸ್ ಶರೀಫ್ ಸನ್ ಆಫ್ ಇಕ್ಬಾಲ್ ಷರೀಫ್ ರಾಜೀವ್ ನಗರ ಶೋಯೇಬ್ ಪಾಷಾ ಸನ್ ಆಫ್ ಮಜೀದ್ ಪಾಷಾ ಗೌಸಿಯಾ ನಗರ ಈ ಎಂಟು ಮಂದಿಯನ್ನ ಸದ್ಯಕ್ಕೆ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಮತ್ತಷ್ಟು ಗುರುತು ಪತ್ತೆ ಹಚ್ಚಿ ಪೊಲೀಸರು ಬಂಧನ ಮಾಡೋದಕ್ಕೆ ಕಾರ್ಯಾಚರಣೆಯನ್ನು ಮುಂದುವರೆಸಿದ್ದಾರೆ ರಾಯಚೂರಿನ ಹಟ್ಟಿ ಇಡೀ ದೇಶಕ್ಕೆ ಚಿನ್ನ ಕೊಡ್ತಾ ಇದೆ ಆದ್ರೆ ಈ ಪಟ್ಟಣದಲ್ಲಿ ಎಪಿಎಂ ಸಿ ಇಲ್ಲ ಪಶು ಆಸ್ಪತ್ರೆಯೂ ಇಲ್ಲ ಹಟ್ಟಿಯಲ್ಲಿ ಸರಿಯಾದ ಬಸ್ ನಿಲ್ದಾಣ ಇಲ್ಲ ಜನ ರಸ್ತೆ ಮೇಲೆ ನಿಲ್ಬೇಕಾದಂತಹ ಪರಿಸ್ಥಿತಿ ಇದೆ ಈ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮ ಪ್ರಸಾರವಾಗುತ್ತೆ ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಯ್ಟೀನ್ ಬಂದಿದೆ ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ ಈ ಮೂಲಕವಾಗಿ ನಿಮ್ಮ ಊರಿನಲ್ಲಿ ಆಗಬೇಕಾದಂತಹ ಬೆಳವಣಿಗೆ ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್ ನಾನು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಚಿನ್ನದ ಗಣಿ ಅಂತಲೇ ಫೇಮಸ್ ಆಗಿರುವಂತಹ ಹಟ್ಟಿ ಪಟ್ಟಣಕ್ಕೆ ಬಂದಿದ್ದೀನಿ ಈ ಒಂದು ಹಟ್ಟಿ ಪಟ್ಟಣಕ್ಕೆ ಬರೋದಕ್ಕೆ ಒಂದು ಕಾರಣ ಕೂಡ ಇದೆ ಸುಮಾರು ಮೂವತ್ತರಿಂದ ನಲವತ್ತು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ಹಟ್ಟಿ ಪಟ್ಟಣ ಇದು ಆದರೆ ಸುಮಾರು ವರ್ಷಗಳಾದರೂ ಕೂಡ ಅಷ್ಟೇ ಎ ಪಿ ಸಿಯ ಮಾರುಕಟ್ಟೆ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿನ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ ಕೇವಲ ಎ ಪಿ ಎಂ ಸಿ ಮಾರುಕಟ್ಟೆ ಅಷ್ಟೇ ಅಲ್ಲದೆ ಬಸ್ ಡಿಪೋ ಕೂಡ ಇಲ್ಲ ಬಸ್ಗಳ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ ಈ ಒಂದು ಕಾರಣಕ್ಕೋಸ್ಕರ ಅಧಿಕ ಸಂಖ್ಯೆಯಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದ್ದು ಸಾಯುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ ಅಂತದನ್ನು ಹೇಳ್ತಿರುವಂಥದ್ದು ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಊರಿನ ಗ್ರಾಮಸ್ಥರಿಗೆ ನನ್ನ ಜೊತೆ ಇದ್ದರೆ ಅವ್ರನ್ನೇ ನಾನು ಮಾತನಾಡಿಸ್ತೀನಿ ಸರ್ ಚಿನ್ನದ ಗಣಿ ಅಂತಲೇ ಫೇಮಸ್ ಆಗಿರುವಂಥ ಹಟ್ಟಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವಂಥದ್ದನ್ನು ಕೇಳಿದ್ವಿ ಹೌದು ರೀ ಮುಖ್ಯವಾಗಿ ನಮ್ಮ ಅಟ್ಟಿಗೆ ಇದು ನಮ್ಮ ಇಡೀ ದೇಶಕ್ಕೆ ಚಿನ್ನ ಕೊಡ್ತಕ್ಕಂಥ ಅಟ್ಟಿ ಚಿನ್ನದ ಗಣಿ ಅಂತಲೇ ಫೇಮಸ್ ಇದು ಈ ಒಂದು ಅಟ್ಟಿ ಅಟ್ಟಿಚ್ಚಿನ್ನದಗಳಿಗೆ ಗ್ರಹಣ ಹಿಡಿದಂತೆ ಅಂತಲೇ ಅನ್ಕೋಬೇಕು ಯಾಕಂದ್ರೆ ಇಲ್ಲಿ ಮುಖಂಡರುಗಳಿರಲಿ ಊರಿನ ನಾಗರಿಕರಿರಲಿ ಯಾರೇ ಇರಲಿ ಇಲ್ಲಿ ನಾವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದೀವಿ ಅಂತ ಅನಿಸ್ತಾ ಇದೆ ಯಾಕಂದ್ರೆ ಇಲ್ಲಿನ ಸೌಕರ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನಾವು ಅರಸಾಹಸ ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಯಾಕಂದ್ರೆ ಇಲ್ಲಿ ನಾವು ಪ್ರತಿಯೊಂದು ಏನೇ ಒಂದು ಸಮಸ್ಯೆಗಳನ್ನು ಒಂದು ಇಟ್ಕೊಂಡು ನಾವು ಹೋರಾಟ ಮಾಡಿನೇ ಪಡಿತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೈತೆ ಮುಖ್ಯವಾಗಿ ಈ ಒಂದು ದೊಡ್ಡ ಪಟ್ಟಣ ಇದು ಈ ಸುತ್ತಲ ಒಳಗಡೆ ಬರ್ತಕ್ಕಂಥ ಏರಿಯಾಕ ಈ ಒಂದು ಪಟ್ಟಣಕ್ಕೆ ಮುಖ್ಯವಾಗಿ ಬಸ್ಸಿನ ಸಂಪರ್ಕ ಅತಿ ಕಡಿಮೆ ಇದೆ ಅದು ಕಳಪೆ ಮಟ್ಟದ ಬಸ್ಗಳನ್ನೇ ಬಿಡ್ತಾ ಇದ್ದಾರೆ ಎಲ್ಲಿ ಬಂದರೆ ಅಲ್ಲಿ ನಿಲ್ತೋಬೇಕು ಕೆಟ್ಕೊಂಡು ಆಮೇಲೆ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗಿದೆ ಇಲ್ಲಿ ಮುಖ್ಯವಾಗಿ ಲಿಂಗ್ಸ್ಗೂರಿಂದ ರಾಯಚೂರು ಗುಲ್ಬರ್ಗಾಲಿಂದ ಲಿಂಗ್ಸ್ಗೂರು ರಾಯಚೂರಿಂದ ಬೆಳಗಾವಕ್ಕೆ ಹೋಗ್ತಕ್ಕಂಥ ಅಲ್ಲಿ ನಡುವೆ ಬರ್ತಕ್ಕಂಥ ಸಿರುವ ಬಿಟ್ಟರೆ ದೊಡ್ಡ ಸಿಟಿ ಹಟ್ಟಿ ಈ ಹಟ್ಟಿನ ಬಿಟ್ಟು ಆ ಆ ಕಡೆಯಿಂದ ಓಡಾಡ್ತಕ್ಕಂಥದ್ದೇ ಹೆಚ್ಚಿಗೆ ಈ ಒಂದು ಮೇನ್ ಮುಖ್ಯವಾಗಿ ನಮ್ಮ ಹಟ್ಟಿಗೆ ರಸ್ತೆ ಸಂಪರ್ಕ ಕಡಿಮೆ ಇದೆ ಆ ಸಂಪರ್ಕನೂ ಕೂಡ ಸರ್ಕಾರ ಕರೆಸಿ ಸ ರಸ್ತೆ ಸಂಪರ್ಕಕ್ಕೆ ಬಸ್ಗಳನ್ನು ಒಳ್ಳೆ ಬಸ್ಗಳನ್ನು ವ್ಯವಸ್ಥೆ ಮಾಡಬೇಕು ಮತ್ತು ರೈತರು ಸುತ್ತಲ ಕಡೆ ಈ ಒಂದು ಹಟ್ಟಿಗೆ ನಲವತ್ತು ಹಳ್ಳಿಗಳು ಲಿಂಕ್ ಇದ್ದವ್ರಿ ಇಲ್ಲಿ ಎ ಪಿ ಎಮ್ ಸಿ ಇಲ್ಲ ಅತಿ ಇನ್ನೊಂದು ದುರದೃಷ್ಟಕರ ವಿಷಯ ಏನಂದ್ರೆ ಇಲ್ಲಿ ತೊಗರಿ ಕೇಂದ್ರ ಕೂಡ ಪ್ರಾರಂಭ ಮಾಡಿಲ್ಲ ಮಾಡೋದು ಇಲ್ಲ ಇಲ್ಲಿ ನಾವು ಇಲ್ಲಿ ತೊಗರಿ ಬೆಳೆದಂಥವ್ರು ಬೇರೆ ಒಂದು ಗ್ರಾಮಗಳಿಗೆ ಹೋಗಿ ಇದು ಪಟ್ಟಣ ಸಣ್ಣ ಗ್ರಾಮಗಳಿಗೆ ಹೋಗಿ ಅಲ್ಲಿ ಮಾರಾಟ ಮಾಡಬೇಕು ಸರ್ಕಾರದ ಕೇಂದ್ರಕ್ಕೆ ನಾವು ಅಲ್ಲಿ ಕೊಡಬೇಕು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇಲ್ಲಿ ಹೋಬಳಿ ಕೇಂದ್ರನೂ ಇಲ್ಲ ನಾಡ ತಹಸೀಲ್ದಾರ್ ಕಚೇರಿಯೂ ಇಲ್ಲ ಪಶು ಆಸ್ಪತ್ರೆ ರೀ ಕೊನೆ ಪಕ್ಷ ಪಶು ಆಸ್ಪತ್ರೆ ಕೂಡ ಇಲ್ಲ ನಲವತ್ತು ಹಳ್ಳಿಗೆ ದೊಡ್ಡ ಇರ್ತಕ್ಕಂಥದ್ದು ಈಗ ಅವ್ರು ಹೇಳ್ತಾ ಇದ್ರು ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳಿದ್ರು ಒಂದು ಪಶುವೈದ್ಯ ಕೇಂದ್ರ ಇಲ್ಲ ಜೊತೆಗೆ ರೋಡ್ ವ್ಯವಸ್ಥೆ ಇಲ್ಲ ಬಸ್ಗಳಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಇಂಥ ಸಮಸ್ಯೆಗಳಿದೆ ಅಂತ ಎಲ್ಲ ಕೊಟ್ಟಿವಿ ಸರ್ ಲೆಟ್ರ್ ಮುಖಾಂತರ ಎಲ್ಲರಿಗೂ ಕೊಟ್ಟಿವಿ ಏನಂತಾರೆ ಮಾಡೋದು ಅಂತ ಹೇಳ್ತಾರೆ ಸರ್ ಎಷ್ಟು ವರ್ಷ ಬೇಕಂತೆ ಮಾಡಕ್ಕೆ ಈಗ ಹೇಳ್ಕೊಂತ ಬರಕತಿ ಬರಕತಿ ಸರ್ ಡಿ ಸಿ ಕೊಟ್ಟಿವಿ ಎ ಸಿ ಕೊಟ್ಟಿವಿ ಎಲ್ಲ ಕಡೆ ಕೊಟ್ಟಿವಿ ಸರ್ತೀವಿ ಎಲ್ಲರೂ ಕೂಡ ಅಷ್ಟೇ ಸುತ್ತಮುತ್ತ ಹಳ್ಳಿಯರು ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡ್ತಿರುವಂಥವ್ರು ಆ ಬೆಳೆದಿರುವಂತಹ ಬೆಳೆನ ಒಂದು ಮಾರ್ಕೆಟ್ ಅಂತ ಇತ್ತು ಅಂದರೆ ಇಲ್ಲಿಗೆ ಈಸಿಯಾಗಿ ತಗೊಂಡು ಬರ್ತಾರೆ ಮಾರಾಟ ಮಾಡ್ಕೊಂಡು ಹೋಗ್ತಾರೆ ಎ ಪಿ ಎಮ್ ಸಿ ಮಾರ್ಕೆಟ್ ಯಾಕೆ ಮಾಡ್ತಿಲ್ಲ ಅಂತ ಈಗ ಸರ್ ಏನಿಲ್ಲ ಈಗ ಇಲ್ಲಿ ರಾಜಕೀಯ ಏನು ಹಿತಶಕ್ತಿ ಶಕ್ತಿ ಇರ್ಬೋದು ಅನ್ನಿಸ್ತದೆ ಯಾಕಂದ್ರೆ ಇಲ್ಲಿ ಯಾರೇ ಶಾಸಕರು ಬಂದ್ರೆ ಈಗ ಇದಕ್ಕೆ ಜಿಲ್ಲಾಧಿಕಾರಿಗೂ ಮನವಿ ಮಾಡ್ಯದ ಆಮ್ಯಕ್ಕೆ ನಮ್ಮ ಸಹಾಯಕ ಆಯುಕ್ತರು ಎಸ್ ಸಾಬ್ರಿಗೂ ಮನವಿ ಮಾಡ್ಯದ ಇಲ್ಲಿ ಏನಪ್ಪ ಅಂತಂದ್ರೆ ಕೃಷಿ ಏನಪ್ಪ ಅಂತಂದ್ರೆ ಎಲ್ಲ ಬೆಳೆದು ಇರ್ಬೋದು ಒಂದು ಜೋಳ ಇರ್ಬೋದು ಈಗ ಬೇರೆ ಹತ್ತಿ ಇರ್ಬೋದು ಮೆಣಸಿಕ ಇರ್ಬೋದು ಯಾಕಂತಂದ್ರೆ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಮಾರಾಟ ಮಾಡೋ ಪರಿಸ್ಥಿತಿ ಐತೆ ನಮ್ಮ ರೈತರದ್ದು ಹಿಂಗಾಗಿ ಇಲ್ಲಿ ನಮಗೇನಪ್ಪ ಅಂತಂದ್ರೆ ಇನ್ನೊಂದೇನಂದ್ರೆ ನಮಗೆ ಬಸ್ಸು ಡಿಪೋ ಅವಶ್ಯಕತೆ ಐತೆ ಯಾಕಂದ್ರೆ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಲಿಂಗಸೂರಿಗೆ ಹೋಗ್ಬೇಕು ಲಿಂಗ್ಸೂರ್ಗೆ ಹೋಗಿ ಅಲ್ಲಿಂದ ನಾವು ಹೋಗ್ಬೇಕು ಆಮೇಲೆ ನಾವು ಮತ್ತೆ ರಾತ್ರಿ ಏನಪ್ಪಾ ಅಂತಂದ್ರೆ ಇಲ್ಲಿ ಒಂಬತ್ತುವರೆ ಆಯ್ತಪ್ಪ ಅಂದ್ರೆ ಲಿಂಗ್ಸೂರ್ಲಿಂದ ಇಲ್ಲಿ ನಮ್ಗೆ ಬಸ್ ಇಲ್ಲ ಹಾಂ ಏನಪ್ಪ ಅಂತಂದ್ರೆ ಈಗ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಬೇರೆ ಬೇರೆ ಧಾರವಾಡ ಈ ಕಡೆ ಗಂಗಾವತಿ ಇನ್ನಿತರ ಹುಬ್ಬಳ್ಳಿ ಬೆಂಗಳೂರು ಸಿಟಿಗೆ ಮಕ್ಕಳ ಶಿಕ್ಷಣ ಕೊಡೋರ್ ಹೆಚ್ಚಾಗಿದೆ ಬಸ್ಗಳ ಸಮಸ್ಯೆ ಸರ್ ಇನ್ನೊಂದು ಏನಂತಾರೆ ಇಡೀ ದೇಶಕ್ಕೆ ಚಿನ್ನ ಕೊಡುವಂಥವ್ರು ನೀವು ನಿಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಸರ್ಕಾರ ಹಿಂದೆ ಆಗ್ತಿದೆ ಏನು ಹೇಳ್ತೀರಿ ಸರ್ ಸರ್ಕಾರ ಅನ್ನೋದಕ್ಕಿಂತ ಸರ್ಕಾರದವರು ನಮ್ಮ ಅಟ್ಟಿ ಐಟಿ ಎಲ್ಲ ಅನ್ನೋದೇ ಬಿಟ್ರೆ ನಾವು ಚಿನ್ನ ಕೊಡ್ತು ಅನ್ನೋದು ಅಷ್ಟೇ ನಮ್ಮ ಇದು ಮೂರು ಸಾವಿರ ಡೀಪ್ ಹೋಗಿ ಒಳಗೆ ಹೋಗಿ ಚಿನ್ನ ತಗೊಂಬರ್ತಾರೆ ಚಿನ್ನ ತಗೊಂಬಂದು ನಮ್ಮ ದೇಶಕ್ಕೆ ಒಂದು ಗೌರವ ಕೊಡ್ತಕ್ಕಂಥ ಅಟ್ಟಿ ಚಿನ್ನದಗಳಿಗೆ ಮೂಲಭೂತ ಸೌಕರ್ಯಗಳೇ ಇಲ್ಲ ಇಲ್ಲಿ ಚರಂಡಿ ಇಲ್ಲ ರೋಡ್ ಇಲ್ಲ ಮೇಲತ್ತಾಗಿ ಈಗ ಏನನ್ನ ಕೇಳಕ್ಕೆ ಹೋದ್ರೆ ನಾವು ಸ್ಟ್ರೈಕ್ ಮಾಡಿ ಯಾವುದೇ ಒಂದು ಸಣ್ಣ ಕಾರ್ಯ ತಗೋಬೇಕಾದ್ರೂ ಇದು ಕೆಲಸ ತಗೋಬೇಕಾದ್ರೂ ಬರೀ ಸ್ಟ್ರೈಕ್ ಮಾಡಬೇಕು ಅಧಿಕಾರಿಗಳೊಳಗೆ ಕೂಡ ಗುದ್ದಾಡಬೇಕು ಶಾಸಕರ ಜೊತೆಗೆ ಜಗಳಾಡಬೇಕು ಮಿನಿಸ್ಟ್ರ ಜೊತೆ ಜಗಳಾಡಬೇಕು ಅವಾಗ ನಮಗೆ ಏನಾದರೂ ಒಂದು ಸಣ್ಣದು ಭರವಸೆ ಭರವಸೆ ಅದು ಭರವಸೆ ಅಂತಲ್ಲ ಸುಮ್ಮನೆ ಆಶ್ವಾಸನೆ ಇಲ್ಲ ಆಶ್ವಾಸನೆ ಇಲ್ಲಿವರೆಗಾದರೂ ಯಾವುದೂ ಬಂದಿಲ್ಲ ಇನ್ನವರಿಗಾದರು ಇನ್ನೊಂದು ಮೇನ್ ಏನಂದರೆ ನಮ್ಮ ತಾಲೂಕಿನಲ್ಲಿ ಲಿಂಗಸೂರು ತಾಲೂಕಿನಲ್ಲಿ ಮುದುಗಲ್ ಮತ್ತು ಲಿಂಗ್ಸ್ಪುರ್ ಹಟ್ಟಿಪಟ್ಟಣ ಹೋಲಿಕೆ ಮಾಡಿದಾಗ ಮತದಾರರಾಗಲಿ ಸಾರ್ವಜನಿಕರಿಗೆ ಎಲ್ಲೇ ಜಾಸ್ತಿ ಇದ್ದೀವಿ ನಾವು ಮತದಾರರ ಸಂಖ್ಯೆಯು ಜಾಸ್ತಿ ಜನಸಂಖ್ಯೆಯೂ ಜಾಸ್ತಿ ಆದರೆ ನಿರ್ಲಕ್ಷ್ಯ ಯಾಕೆ ನಾವು ಪ್ರತಿಯೊಂದನ್ನು ಹೋರಾಟ ಮಾಡಿ ಪಡ್ಕೊಳ್ಳೋದಾಗಿದೆ ಅದರಿಂದ ಈ ಸಲ ನಾವೇನು ಎಲ್ಲರೂ ಪಕ್ಷಾತೀತ ಜಾತ್ಯಾತೀತವಾಗಿ ನಿಂತಿದ್ದೀವಿ ನಮ್ಮ ಹಕ್ಕನ್ನು ಪಡೆದುಕೊಳ್ಳುವವರಿಗೆ ನಾವು ಬಿಡುವುದಿಲ್ಲ ಅಂತ ಒಂದು ನಿರ್ಧಾರ ಮಾಡಿಕೊಂಡು ಪಶು ಆಸ್ಪತ್ರೆ ಇರ್ಬೋದು ಎ ಪಿ ಎಮ್ ಸಿ ಇರ್ಬೋದು ಬಸ್ ಡಿಪೋ ಬಸ್ ಡಿಪೋ ನಮಗೆ ಆಗಲೇಬೇಕು ಯಾಕಂದರೆ ಸುಮಾರು ನಲವತ್ತರಿಂದ ಅರವತ್ತು ಹಳ್ಳಿ ಇಲ್ಲೇ ಸುತ್ತಮುತ್ತ ನಮಗೆ ಲಿಂಕ್ ಆಗಿದ್ದಾವೆ ಭಾಳ ಕಷ್ಟ ಹಟ್ಟಿ ಏನು ಯಾವ ಭಾಗ ಕಡೆ ಲೀಡ್ ಇರ್ತದ ಆ ಆರಿಸಿ ಆರಿಸ್ಬರ್ತಾರೆ ಆದ್ರೆ ಕೆಲಸ ಮಾತ್ರ ಅಟ್ಟಿಗೆ ಮಾಡೋದಿಲ್ಲ ಹಾಂ ಹಟ್ಟಿನ ತುಂಬ ನಿರ್ಲಕ್ಷ್ಯ ಮಾಡ್ತಾರೆ ಪ್ರತಿಯೊಂದು ಕೇಳಿದರೆ ಅಟ್ಟಿಗೆ ಕೊಡೋದಿಲ್ಲ ಸರ್ ಈಗ ಈಗ ನಮಗೆ ಯಾವುದೇ ಒಂದು ಸಂಪರ್ಕ ಬೇಕಂದ್ರೆ ನಾವು ರಾಯಚೂರಿಗೆ ಹೋಗ್ಬೇಕಂದ್ರೆ ಪಾಮ್ಕಲ್ವೂರಿಗೆ ಹೋಗ್ಬೇಕು ಗುಲ್ಬರ್ಗ್ ಹೋಗ್ಬೇಕಂದ್ರೆ ಗುರುಗುಂಟ ಹೋಗ್ಬೇಕು ಇಲ್ಲಂತ ಅಂತ ಹೋಗ್ಬೇಕು ಈಗ ಜನಪ್ರತಿನಿಧಿಗಳಿಗೆ ಹಲವಾರು ಸಲ ನಾವು ಮನೆ ಪತ್ರ ಮಾಡಿ ಪಕ್ಷದ ಅತೀತವಾಗಿ ಹೋರಾಟ ಮಾಡಿವಿ ಆದರೂ ಕೂಡ ಬರೀ ಆಶ್ವಾಸನೆ ಆಗ್ಯಾವ ಯಾವುದೇ ಬೇಡವರಿಗೆ ಇದುವರೆಗೆ ಬಗೆಯರ್ದಿಲ್ಲ ಇಲ್ಲಿ ನೋಡಿ ಶೌಚಾಲಯ ಇದು ಭಾಳ ಕೊರತೆ ಇದೆ ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ ಶೌಚಾಲಯ ಇಲ್ಲ ಎಲ್ಲೋ ಒಂದು ಕಡೆಗೆ ಇರ್ತದ ಅಲ್ಲಿ ತನಕ ಹೋಗೋ ಕೇಸಿಂದ ಅವರು ಶೌಚಾಲಯಕ್ಕೆ ಹೋಗಿ ಬರಬೇಕಾಗ್ತದೆ ಇಲ್ಲಿ ಇಂಥ ದೊಡ್ಡ ಪಟ್ಟಣ ಇಟ್ಕೊಂಡು ಕೇಸಿಂದ ಪ್ರತಿಯೊಂದು ಕೇಂದ್ರ ಬಿಂದು ಎಲ್ಲಿರ್ತದ ಅಲ್ಲಿ ಶೌಚಾಲಯ ಬೇಕು ಆ ಶೌಚಾಲಯ ಸಹಿತ ಇಲ್ಲಿಲ್ಲ ಒಂದು ಎ ಪಿ ಎಮ್ ಸಿ ಮಾರ್ಕೆಟ್ ಅಂದರು ಇನ್ನೊಂದು ಬಸ್ಗಳ ವ್ಯವಸ್ಥೆ ಅಂದರು ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಹೇಳಿದೆ ನಾನು ಬಂದಾಗಿದ್ದು ನಾವು ನಿಂತಿರೋದು ಬಸ್ ಸ್ಟ್ಯಾಂಡ್ ಅಂತಂದರು ಅದು ಬಸ್ ಸ್ಟ್ಯಾಂಡ್ ರೀತಿಯೇ ಕಾಣ್ತಿಲ್ಲ ನನಗೆ ಯಾಕಂದ್ರೆ ಬೇರೆ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಬಸ್ ಸ್ಟ್ಯಾಂಡ್ಗಳು ಬಸ್ ಸ್ಟ್ಯಾಂಡಲ್ಲಿ ತುಂಬಕ್ಕಿದ ದಂದು ಕೊಟ್ಟಡಿ ಅಂತ ತಿಳ್ಕೊಬೇಕು ನಾವಿಲ್ಲಿ ಜನಗಳಿಗೆ ಅನುಕೂಲ ಬೇರೆ ಬೇರೆ ಹಳ್ಳಿಯಿಂದ ಸುಮಾರು ಜ ಹಳ್ಳಿ ಕಡೆಯಿಂದ ಜನ ಬರ್ತಾರೆ ಇಲ್ಲಿ ಅವರಿಗೆ ಸವಲತ್ತು ಇಲ್ಲ ಬಸ್ಸುಗಳ ಸೌಕರ್ಯ ಇಲ್ಲ ಹಳ್ಳಿಗಳ ಕೆಲವೊಂದು ಹಳ್ಳಿಗಳಿಗೆ ಒಂದು ಕಡ್ಡೋಣಿ ಅಥವಾ ತವಗ ಎಲಘಟ್ಟ ಮಾಚನೂರು ಆ ಹಳ್ಳಿಗಳಿಗೆ ಬಸ್ ಸೌಕರ್ಯಗಳಿಲ್ಲ ಆದರೆ ಇದು ದೊಡ್ಡ ಅಟ್ಟಿ ದೊಡ್ಡ ಪಟ್ಟಣ ಬಸ್ಸುಗಳ ಇದೆ ಇಲ್ಲಿ ಮಲತಾಯಿ ಧೋರಣೆ ಆಗ್ತಿದೆ ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಹಟ್ಟಿಗೆ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ಭಾಳ ಅಭಿವೃದ್ಧಿ ಕುಂಠಿತವಾಗಿದೆ ಇದು ಪ್ರವಾಸಿ ತಾಣ ಆಗಬೇಕು ಆ್ಯಕ್ಚುಲಿ ಹಟ್ಟಿ ಚಿನ್ನದ ಗಣಿ ಏಕೈಕ ಚಿನ್ನದ ಗಣಿ ಹಾಗಾಗಿ ಇಲ್ಲಿ ಎಲ್ಲ ಪ್ರತಿಯೊಂದು ಅಭಿವೃದ್ಧಿ ಪಡಿಬೇಕಾದ್ರೆ ನಾವು ಹೋರಾಟದ ಮುಖಾಂತರ ಪಡಿಬೇಕಾಗಿದೆ ಇದು ನಮ್ಮ ದುರ್ದೈವ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ರಾಜಕೀಯವತ್ತು ಬಿ ಜೆ ಪಿ ಕಾಂಗ್ರೆಸ್ನವರು ತಮ್ಮ ತಮ್ಮ ಕಚ್ಚಾಟ ತಿಳಕ ರೋಡುಗಳು ನಿಂತವು ಒಂದೇ ಸರ್ ಎರಡನೇದು ಹಟ್ಟಿ ಭಾಗದಲ್ಲಿ ಒಂದು ಪಶು ಆಸ್ಪತ್ರೆ ಇಲ್ಲ ಒಂದು ದನ ಧನ ಸಾಹಿತ್ಯದ ಅದು ಅಂದರೆ ಇವತ್ತಿನ ದಿನದಲ್ಲಿ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ಕರೆಸಂಬರೋದ್ರಾಗ ಇಲ್ಲಿ ಅದು ಆ ಪಶು ಸತ್ವತದ ಎರಡನೇದು ಸರ್ ಇನ್ನೊಂದು ವಿಶೇಷವಾಗಿ ಇಲ್ಲಂದರೆ ಅಟ್ಟಿಗೆ ಅಂದರೆ ಸಹಕಾರಿ ಬ್ಯಾಂಕ್ ಕೃಷಿ ಪ ಉತ್ಪನ್ನ ಮಾರುಕಟ್ಟೆ ಎ ಪಿ ಎಮ್ ಸಿ ಒಂದು ಆಮೇಲೆ ಇದು ಕೃಷಿ ಬ್ಯಾಂಕ್ ಸೊಸೈಟಿ ಅದೊಂದು ಮಾಡಬೇಕು ಆಮೇಲೆ ಇನ್ನೊಂದು ಸರ್ ಕಲ್ಯಾಣ ಕರ್ನಾಟಕದ ಭಾಗದ್ದು ನಮ್ಮ ರಾಯಚೂರು ಡಿಸ್ಟ್ರಿಕಿನ ಶಾಸಕರು ಬಂತು ಎಮ್ ಎಲ್ ಎ ಬಂತು ಎಂ ಪಿಗಳು ಬಂತು ರಾಜ್ಯಸಭಾದಾಗ ಅವ್ರನ್ನ ಹಿಂದಿನ ಚೇನೆಯಲ್ಲಿ ಕುಂದ್ರಸೋ ವ್ಯವಸ್ಥೆ ಮಾಡ್ತಾರೆ ಒಂದು ಇಲ್ಲಿ ಆ ಭಾಗದ ನಾವು ಇಲ್ಲಿ ಎಲ್ಲ ರೈತರು ಕಲಿತು ಅವ್ರಿಗೆ ಮುಂದಿನ ಚುನಾವಣೆಯಲ್ಲಿ ಈ ಭಾಗದ ಶಿಕ್ಷರನ್ನು ನಾವು ಪಾರ್ಟಿ ಪುನರ್ ಮಾಡಲಾರ್ದ ಅಟ್ಟಿ ಭಾಗದ ಜನರು ತಮ್ಮ ತಮ್ಮ ವೈಯಕ್ತಿಕವಾಗಿ ಅವರಿಗೆ ಒಂದು ಶಿಕ್ಷೆಯನ್ನು ಅನುಭವಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಹೇಳ್ಕೊಳ್ತೀನಿ ಸರ್ ಈಗ ಇವ್ರು ಹೇಳ್ತಾ ಇದ್ರು ಪಶು ವೈದ್ಯ ಕೇಂದ್ರ ಇಲ್ಲ ಇಲ್ಲಿ ಅಂತೇಳಿ ಪಶುಗಳಿಗೇನಾದ್ರೂ ಕಾಯಿಲೆ ಬಂತು ಅಂದರೆ ನೀವು ಬೇರೆ ಒಂದು ತಾಲ್ಲೂಕು ಬೇರೆ ಜಿಲ್ಲೆಗೆ ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರಬೇಕು ಅಂದರು ಈ ವಿಚಾರನ ಅಟ್ಲೀಸ್ಟು ಜನಪ್ರತಿನಿಧಿಗಳಿಗಾಗಿರ್ಬೋದು ಅಥವಾ ಸಂಬಂಧಪಟ್ಟಂತವ್ರು ತಿಳಿಸಿದ್ದೀರಾ ಸರ್ ನಾವು ಸತತವಾಗಿ ಈಗ ಐದು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ ಸರ್ ಎ ಪಿ ಎಮ್ ಸಿ ಮಾರ್ಕೆಟ್ ಒಂದು ಪಶು ಆಸ್ಪತ್ರೆ ಇದೊಂದೆಲ್ಲ ಸರ್ ಸುಮಾರು ಅಟ್ಟಿಯಲ್ಲಿ ಧೋರಣೆ ಹೆಂಗಿದೆ ಅಂದರೆ ಸರ್ ಸಣ್ಣ ನಾವು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಲಿಂಗ್ಸೂರ್ಗೆ ಹೋಗ್ಬೇಕು ಸರ್ ಮತ್ತು ನಾವು ಹೋಬಳಿಗೆ ಹೋಗ್ಬೇಕಂದ್ರೆ ಸುತ್ತ ಒಂದು ಹಟ್ಟಿಂದ ಒಂದು ಇಪ್ಪತ್ತು ಇದೆ ಸರ್ ಇದು ಅಟ್ಟಿ ಸ ಎರಡು ಸಾವಿರ ಅನ್ನೋದ್ರ ಜನಸಂಖ್ಯೆ ಪ್ರಕಾರ ಮೂವತ್ತು ಸಾವಿರ ಜನಸಂಖ್ಯೆ ಸರ್ ರಾಯಚೂರದಲ್ಲಿ ಸೆಕೆಂಡ್ ಬಂದು ಸಿಂಧುನೂ ಸರ್ ತರ್ಡ್ ಬಂದು ಅದು ಬಿಟ್ಟರೆ ನೆಕ್ಸ್ಟ್ ಇಲ್ಲ ಅಟ್ಟಿ ಸರ್ ಈ ತಾಲೂಕು ಸಿಟಿಗಳಿಗಿಂತ ಅಟ್ಟಿಪಟ್ಟಣ ಸಂಚಾರ ಜನಸಂಖ್ಯೆ ಜನಸಂಖ್ಯೆ ಆದರ ಮೇಲೆ ಅಟ್ಟಿಪಟ್ಟಣಗೆ ಬರಬೇಕಾದ ಏನೂ ಸೌಲಭ್ಯ ಇದುವರೆಗೆ ಯಾವುದು ಬಂದಿಲ್ಲ ಸರ್ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಎಷ್ಟು ವರ್ಷಗಳಿಂದ ಅಧಿಕಾರಿಗಳ ಗಮನಕ್ಕೆ ಒಂದು ಸಮಸ್ಯೆಗಳ ಬಗ್ಗೆ ನೀವು ತಗೊಂಡು ಹೋಗ್ತಾ ಇದ್ದೀರಾ ಅವ್ರು ಏನು ಉತ್ತರ ಕೊಡ್ತಿದ್ದಾರೆ ಅಂತ ಆರೈಕೆ ಉತ್ತರ ಇದೆ ಅವರದು ಈಗ ಒಂದು ಇಪ್ಪತ್ತು ವರ್ಷದಿಂದ ಹೋರಾಟ ಇದೆ ಓಟ ಯಾಕಂದ್ರೆ ಇಲ್ಲಿದ್ದ ಭಾಳ ವಿದ್ಯಾರ್ಥಿಗಳು ಎಲ್ಲ ಧಾರವಾಡ ಹುಬ್ಬಳ್ಳಿ ಬೆಳ ದಾವಣಗೆರೆ ಬೆಳಗಾವಿ ರಾಯಚೂರು ಸುತ್ತಮುತ್ತ ಬೆಂಗಳೂರು ತನಕ ವಿದ್ಯಾರ್ಥಿಗಳು ಓದ್ತಾರೆ ಇಲ್ಲಿದ್ದ ಯಾವುದೇ ಒಂದು ಬಸ್ಸಿನ ಸೌ ಸೌಕರ್ಯ ಮಾಡ್ದಲ್ಲ ಭಾಳ ನಮ್ಮ ಇಲ್ಲಿ ಲೋಕಲ್ ಲಿಂಗಸೂರು ತಾಲೂಕಿನ ಡಿಪೋ ಮ್ಯಾನೇಜರು ನಮ್ಮ ಹಟ್ಟಿ ಬಗ್ಗೆ ಭಾಳ ನಿರ್ಲಕ್ಷ್ಯ ವಹಿಸ್ಯಾರ ಬಂದ ತಕ್ಕ ಬಂದಿರತಕ್ಕಂಥ ಬಸ್ಸುಗಳನ್ನು ಇಲ್ಲಿದ್ದ ಹೋಗ್ತಾವೆ ಈಗ ಇಲಕಲ್ಲಿಗೆ ಒಂದು ಬಸ್ ಹೋಗ್ತಾ ಇದೆ ಅಂದರೆ ಇಲಕಲ್ಲಿಗೆ ಹೋಗುತ್ತಾ ಅಟ್ಟಿಯಿಂದ ಹೋಗುತ್ತಾ ಆದರೆ ರಿಟರ್ನ್ ಯಾವ ಬರಲ್ಲ ಬಸ್ ಗಂಗಾವತಿಗೆ ಹೋಗುತ್ತಾ ಬಸ್ ರಿಟರ್ನ್ ಅಟ್ಟಿಗೆ ಬರೋಲ್ಲ ಲಿಂಗ್ಸ್ಕೂರು ಅಥವಾ ಅಟ್ಟಿ ಬರಬೇಕಾದ್ರೆ ಎಂಟ್ರಿ ಕೊಡಬೇಕಾದ್ರೆ ಚಿನ್ನದ ನಾಡಿಗೆ ಸುಸ್ವಾಗತ ಅಂತ ಬರೆದಿದ್ದಾರೆ ಆದರೆ ಚಿನ್ನದ ನಾಡು ಇವತ್ತಿನ ದಿನದಲ್ಲಿ ಯಾವ ದುಸ್ತುಸ್ಥಿಗೆ ತಲುಪಿದೆ ಅಂತಂದರೆ ಇಲ್ಲಿವರೆಗಾದರೂ ಜನಪ್ರತಿನಿಧಿಗಳು ಏನು ಆರಿಸಿ ಬಂದಿದ್ದಾರೆ ಎಪ್ಪತ್ತು ಕಳೆದ ಎಪ್ಪತ್ತು ವರ್ಷ ಆಗ್ತಾ ಬಂತು ಅಟ್ಟಿ ಗಣಿ ಪರಿಸ್ಥಿತಿ ನಮ್ಮ ನ ಪಟ್ಟಣದ ಪರಿಸ್ಥಿತಿ ಯಾವುದಾದರೆ ಈನೇ ಸ್ಥಿತಿ ತಲುಪಿದೆ ಒಂದು ಇಲ್ಲಿವರೆಗಾದರೂ ಒಂದು ಸರ್ಕಾರಿ ಕಚೇರಿ ಇಲ್ಲ ನಮ್ಮ ಭಾಗದಲ್ಲಿ ಮತ್ತು ಯಾವುದೇ ಒಂದು ಪಶುವಿಗೆ ಕಾಯಿಲೆ ಬಂತು ಏನೇ ಬಿತ್ತು ಅಂತಂದರೆ ಇಲ್ಲಿರ್ತಕ್ಕಂಥ ಗೆಜುಗಟ್ಟಿಗೆ ಹೋಗ್ಬೇಕು ಸುಮಾರು ಐವ ಐವತ್ತು ಸಾವಿರ ಜನಸಂಖ್ಯೆಯನ್ನು ಮೇಲೆ ಹೊಂದಿರತಕ್ಕಂಥ ಪ್ರದೇಶ ಒಂದು ತಾಲೂಕು ಆಗುವಂಥ ಪ್ರದೇಶ ಇವತ್ತಿನ ದಿನದಲ್ಲಿ ಈ ನಮ್ಮ ಹಟ್ಟಿ ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ಥರ ಯಾವುದೇ ರೀತಿಯಾಗಿ ಯಾವುದೇ ಬಗ್ಗೆ ತಲೆನೂ ಕಳಿಸ್ಕೊಂಡಿಲ್ಲ ನಾವು ಹಟ್ಟಿ ಚಿನ್ನದ ಗಣಿ ಏನಿದೆ ಲಾಭದ ಉದ್ಯಮಗೆ ಸಿ ಆರ್ ಸಿ ಫಂಡ್ ಅಂತ ಬರುತ್ತೆ ಇವತ್ತು ನಾವು ಸರ್ಕಾರಕ್ಕೆ ಎಂಬತ್ತೊಂಬತ್ತು ಲಕ್ಷ ಕೊಟ್ಟಿದ್ದೀವಿ ಆ ಲ ಎಂಬತ್ತೊಂಬತ್ತು ಎಂಬತ್ತು ಕೋಟಿ ಎಂಬತ್ತೊಂಬತ್ತು ಕೋಟಿ ಕೊಟ್ಟಿದ್ದೀವಿ ಆದರೆ ಅದೇ ಸಿ ಆರ್ ಸಿ ಫಂಡನ್ನ ಇಲ್ಲಿ ಸುತ್ತಮುತ್ತಲ ಹಳ್ಳಿಗೆ ಬಳಸೋಕೆ ಅವಕಾಶ ಇದೆ ಅದನ್ನು ಆ ರಾಜಕಾರಣಿಗಳು ಯಾರ್ಯಾರು ಇರ್ತಾರೆ ಅವರ ಇಚ್ಛಾಶಕ್ತಿ ಮ್ಯಾಗ ಅವರು ಆ ಸಿ ಆರ್ ಸಿ ಫಂಡ್ ತಗೋತಾರೆ ಇಲ್ಲಿ ಡೆವಲಪ್ಮೆಂಟ್ ಇಲ್ಲ ಲಾಸ್ಟ್ ಟೈಮ್ ಇಲ್ಲಿ ಮಾಡಿದಾಗ ರೋಡಿಗೆ ವಜ್ಜುಲ್ ಮಾನಪ್ಪ ಅವರು ಕೊಟ್ಟಿದ್ದರು ಹುಲಗಿಯವರವ್ರು ಕೊಟ್ಟಿದ್ದರು ಈ ರೋಡಿಗೂ ಕೊಟ್ಟಿದ್ದರು ಆದರೆ ಕಾರ್ಮಿಕರ ಸಮಸ್ಯೆಗಳನ್ನೂ ತುಂಬ ಇದ್ದಾವೆ ಈಗ ಎಮ್ ಎಲ್ ಎ ಅವ್ರು ಯಾರು ಸರ್ ಇಲ್ಲಿ ಸರ್ ಮಾನಪ್ಪ ಅವರು ವಜ್ಜುಲ್ ಮಾನಪ್ಪ ಆ್ಯಕ್ಚುಲಿ ಸರ್ಕಾರದಲ್ಲಿ ಫಂಡ್ ಇಲ್ಲಿ ಇವತ್ತು ಇವತ್ತಿನ ಸಿಟಿ ಗ್ಯಾರಂಟಿಗಳಿಗೆ ಹೋಗಿದೆ ಆಮೇಲೆ ನಾನು ಮಾಜಿ ಎ ಪಿ ಎಮ್ ಸಿ ಸದಸ್ಯ ಸರ್ ನಾನು ಎರಡು ಸಾವಿರದ ತೊಂಬತ್ತು ಹತ್ತೊಂಬತ್ತೂರ ತೊಂಬತ್ತೇಳರಿಂದ ಎರಡು ಸಾವಿರದ ಎರಡೂವರೆ ನಾನು ಸದಸ್ಯ ಆ ಸಮಯದಲ್ಲಿ ನಾನು ಇಲ್ಲಿಗೆ ಅಪ್ರೂವಲ್ ಮಾಡಿಸ್ಕೊಂಡಿದ್ದೆ ಅದು ಕೊನೆ ಅವಧಿಯಲ್ಲಿ ಹಾಗೆ ಉಳ್ಕೊಂತು ಸರ್ಕಾರದಲ್ಲಿ ಆಗಲಿಲ್ಲ ಅದನ್ನು ಯಾಕಂದರೆ ನಮ್ಮ ಎ ಪಿ ಎ ಪಿ ಎಮ್ ಸಿ ಮಾಡೋ ಮನಸ್ಥಿತಿ ಎ ಪಿ ಎಮ್ ಸಿ ನಾ ಅವತ್ತಿನ ಶಾಸಕರಿಗೆ ನಾವು ಮನವಿನೂ ಕೊಟ್ಟಿವಿ ಎ ಪಿ ಎಮ್ ಸಿ ಕಡೆಯಿಂದ ಅವತ್ತು ಶಾಸಕರು ಜೆ ಡಿ ಎಸ್ ಆಗಿದ್ದರು ಕಾಂಗ್ರೆಸ್ ಎ ಪಿ ಎಮ್ ಸಿ ಆಗಿತ್ತು ನಾವು ಮನವಿ ಕೊಟ್ಟಿವಿ ಹಟ್ಟಿಗೆ ನಮಗೆ ಎ ಪಿ ಎಮ್ ಸಿ ಕೊಡ್ರಿ ಯಾಕಂದರೆ ಉಪಸಮಿತಿ ಇರೋವು ಮುದ್ದು ಮತ್ತು ಮಸ್ಕಿ ಇದೆ ಅವತ್ತು ಮಸ್ಕಿ ನಮ್ಮ ತಾಲೂಕದಲ್ಲಿತ್ತು ನೀವು ಎ ಪಿ ಎಮ್ ಸಿ ಕೊಡಿ ಅಂದರೆ ದುಡ್ಡಿಲ್ಲ ಅನ್ನೋದು ಉತ್ತರ ಅಲ್ಲ ಸರ್ ಅವತ್ತಿನ ಹೇಳಿದ್ದು ಆವತ್ತಿನ ದಿನದಲ್ಲಿ ನಾನು ಎರಡು ಸಾವಿರದ ಎರಡರಿಂದ ಹಿಡ್ಕೊಂಡು ತೊಂಬತ್ತೆರಡು ಇವತ್ತಿಗೂ ಹಂಗೆ ಉಳ್ಕೊಂಡಿ ಸರ್ ಆಮೇಲೆ ನಂತರ ಬಂದಂಥ ಎ ಪಿ ಎಮ್ ಸಿ ಅದ್ರ ಬಗ್ಗೆ ಯಾರೂ ಗಮನ ತಗೊಳ್ಳಲ್ಲ ಒಂದನೇದು ನಾವು ಹಟ್ಟಿಯಲ್ಲಿ ಯಾವುದೇ ಕಾರ್ಯಕ್ರಮ ಒಂದು ಅಭಿವೃದ್ಧಿಗೋಸ್ಕರ ಮಾಡಬೇಕಾದ್ರೆ ಊರಿನ ಪ್ರತಿಯೊಬ್ಬರು ಹೋರಾಟ ಮಾಡ್ಕೋಬೇಕು ಯಾರೂ ಇಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಯಾರು ಹೋರಾಟ ಜೊತೆಗೆ ಯಾರು ನಿಲ್ಲೋರು ನಿಲ್ಲೋರಿಲ್ಲ ಹೀಗಾಗಿ ನಾವು ಪ್ರತಿ ಹೋರಾಟಕ್ಕೆ ಮುಂದೆ ನಾವು ಎಲ್ಲಷ್ಟು ಪಡಿತೀವಿ ಅಂತಂದು ನಾವು ಸತ ಸಿದ್ಧ ಎಲ್ಲರೂ ಹೋರಾಟ ಮುಖಾಂತರ ಹೇಳ್ಕೊಳ್ತೀವಿ ಕೇಳಿದ್ರಲ್ಲ ಇದು ಹಟ್ಟಿ ಪಟ್ಟಣದ ಜನ ಹೇಳಿರುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಈ ಒಂದು ಹಟ್ಟಿ ಪಟ್ಟಣ ನಿರ್ಲಕ್ಷ್ಯವನ್ನು ಮಾಡಬೇಡಿ ದೇಶಕ್ಕೆ ಚಿನ್ನ ಕೊಡ್ತೀವಂತ ನಾವು ಇವತ್ತು ಸಮಸ್ಯೆಗಳಲ್ಲಿದ್ದೀವಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಸ್ಯೆಗಳೇನಿದೆ ಅದನ್ನ ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರೆ ಇಡೀ ಹಟ್ಟಿಯನ್ನ ಬಂದ್ ಮಾಡುವಂತ ಮುಖಾಂತರವಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋಂತ ಒಂದು ಎಚ್ಚರಿಕೆಯ ಸಂದೇಶವನ್ನ ಸರ್ಕಾರಕ್ಕೆ ಕೊಡ್ತಿದ್ದಾರೆ ಇದು ಈ ಊರಿನ ಸಮಸ್ಯೆ ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್ ಜಾಲ ನಮ್ಮದು ಬಲ ನಿಮ್ಮದು